ದೇಶದ ಪ್ರಥಮ ಸ್ವಾತಂತ್ರ್ಯ ಹೋರಾಟ ಯಾವುದು ಗೊತ್ತಾ? ರೈತರೇ ಸೈನಿಕರಾದ ಅಮರ ಸುಳ್ಯ ಸ್ವಾತಂತ್ರ್ಯ ಸಮರ. ರೋಚಕ ಹೋರಾಟದ ಕುರುಹಾಗಿ ಉಳಿದಿರುವ ಬಂಗ್ಲೆಗುಡ್ಡೆ ಪರಿಸರ. ಬೆಳ್ಳಾರೆಯಲ್ಲಿದ್ದ ಬ್ರಿಟಿಷರ ಖಜಾನೆಯನ್ನೇ ಜಪ್ತಿ ಮಾಡಿದ್ದ ರೈತರು. ಅಕ್ಟೋಬರ್ 31, 1837ರಂದು ಭಾರತದ ಸ್ವಾತಂತ್ರ್ಯ ಹೋರಾಟಗಾರ ಹುತಾತ್ಮ ಸುಬೇದಾರ್ ಗುಡ್ಡೆಮನೆ ಅಪ್ಪಯ್ಯಗೌಡರನ್ನ ಮಡಿಕೇರಿ ಕೋಟೆಯ ಆವರಣದಲ್ಲಿ ಬ್ರಿಟಿಷರ ಈಸ್ಟ್ ಇಂಡಿಯಾ ಕಂಪನಿಯು ಸಾರ್ವಜನಿಕವಾಗಿ ಗಲ್ಲಿಗೇರಿಸಿಬಿಟ್ಟರು. ಇದರಿಂದಾಗಿ ಭಾರತದ ನಾಗರಿಕತೆ ಒಂದು ವೇಳೆ ತಮ್ಮ ಕುಂದುಕೊರತೆಗಳನ್ನು ಬಹಿರಂಗವಾಗಿ ಧ್ವನಿಸಿದ್ದರೆ ಅದರ ಪರಿಣಾಮವನ್ನು ನೆನಪಿಸಿಕೊಳ್ಳುವ ಹಾಗೆ ಮನಸ್ಸಿನಲ್ಲಿ ಭಯವನ್ನ ಉಂಟು ಮಾಡಿದ್ರು. ಹೆಚ್ಚಾಗಿ ನೋಡುವ ಶಾಂತಿ ಸೌಹಾರ್ದತೆಯನ್ನ ಕೂಡಿದ ಪುಟಗಳಲ್ಲಿ ನಮ್ಮ ಊರಿನಿಂದ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದವರಿಗೆ ನೀಡಲಾದ ಇಂತಹ ಕ್ರೂರ ಶಿಕ್ಷೆಗಳನ್ನ ವೈಟ್ ವಾಶ್ ಮಾಡಲಾಗಿದೆ ಎಂಬುದು ಇನ್ನೂ ಬೇಸರದ ಸಂಗತಿ. ಯಾವ ಫ್ರೀಡಮ್ ಅನ್ನು ನಾವು ಇಂದು ಇಷ್ಟು ಫ್ರೀಯಾಗಿ ಅನುಭವಿಸುತ್ತಿದ್ದೇವೋ ಅದು ಇಷ್ಟು ಫ್ರೀಯಾಗಿ ಬರಲಿಲ್ಲ ಎಂಬುದನ್ನ ಇವತ್ತು ನಾವು ಸ್ವಲ್ಪ ಹಿಂತಿರುಗಿ ನೋಡಬೇಕಾಗಿದೆ. ಯಾವುದನ್ನ ಮೊದಲ ಸ್ವಾತಂತ್ರ್ಯದ ಸಂಗ್ರಾಮವೆಂದು ನೆನಪಿಸಿಕೊಳ್ಳುತ್ತೇವೋ ಅದಕ್ಕಿಂತ 20 ವರ್ಷಗಳ ಹಿಂದೆಯೇ ಕರ್ನಾಟಕದ ಸುಳ್ಯದಿಂದ ಪ್ರಾರಂಭವಾದ ಚಳುವಳಿ ಅದುವೇ ಅಮರ ಸುಳ್ಯ ಸ್ವಾತಂತ್ರ್ಯ ಹೋರಾಟ. ಸುಳ್ಯದಲ್ಲಿ ಯೋಧ ಪರಂಪರೆಯ ಕೊನೆಯ ಯುದ್ಧವೆಂದು ಹೇಳಬಹುದು. ಹಾಗಾದ್ರೆ ಅದು ಮೊದಲನೆಯ ಹೋರಾಟ ಅಥವಾ ಚಳುವಳಿಯೋ ಅಲ್ಲವೋ ಎಂಬ ಅನಗತ್ಯ ಗೊಂದಲ ಕೆಲವೊಮ್ಮೆ ಮೂಡುತ್ತದೆ. ಅಮರ ಸುಳ್ಯ ಇತಿಹಾಸದ ಪುಸ್ತಕದ ಪುಟಗಳಿಂದ ಕಳೆದು ಹೋದಂತಹ ಒಂದು ಐತಿಹಾಸಿಕ ಘಟನೆಯಾಗಿದೆ. ಅಮರ ಸುಳ್ಯ ದಂಗೆ ಮೂಲತಃ ರೈತರ ದಂಗೆಯಾಗಿತ್ತು. ಅಮರ ಸುಳ್ಯ ದಂಗೆ 1857ರ ಸಿಪಾಯಿ ದಂಗೆಗೆ 20 ವರ್ಷಗಳ ಮೊದಲು 1837ರಲ್ಲಿ ನಡೆದ ಅರೆಭಾಷೆ ಮತ್ತು ತುಳುನಾಡಿನ ಜನರು ಬ್ರಿಟಿಷ್ ಸರ್ಕಾರದ ವಿರುದ್ಧ ಆಯೋಜಿಸಿದ ಸಶಸ್ತ್ರ ದಂಗೆಯಾಗಿದೆ. ದಕ್ಷಿಣ ಕನ್ನಡದ ಸುಳ್ಯ ಮತ್ತು ಪುತ್ತೂರು ಕೆನರಾ ಪ್ರಾಂತ್ಯವಾಗುವವರೆಗೆ ರಾಜನಿಗೆ ವಸ್ತುಗಳ ರೂಪದಲ್ಲಿ ಕಂದಾಯ ಕಟ್ಟುವ ಪದ್ಧತಿ ಇತ್ತು. ಇದನ್ನ ಬದಿಗೊತ್ತಿ ಬ್ರಿಟಿಷರು ದಕ್ಷಿಣ ಕನ್ನಡ ಮತ್ತು ಕೊಡಗಿನಲ್ಲಿ ಹಣದ ರೂಪದಲ್ಲಿ ಕಂದಾಯ ಕಟ್ಟುವಂತೆ ಕಟ್ಟಳೆ ಹೇರಿದ್ದು ಜನರನ್ನ ಹೈರಾಣು ಮಾಡಿತ್ತು. ಇದು ಆಡಳಿತದ ವಿರುದ್ಧ ದಂಗೆ ಏಳಲು ಮುಖ್ಯ ಪ್ರೇರಣೆಯೂ ಆಗಿತ್ತು. ಅಮರ ಸುಳ್ಯ ಸ್ವಾತಂತ್ರ್ಯ ಹೋರಾಟವು ಕ್ರಿಸ್ತ ಶಕ 1837ರಲ್ಲಿ ಬ್ರಿಟಿಷರ ವಿರುದ್ಧ ಕೊಡಗು ಮತ್ತು ದಕ್ಷಿಣ ಕನ್ನಡದ ಅರೆಭಾಷಿಗ ಜನರ ಮುಂದಾಳತ್ವದಿಂದ ನಡೆದ ಸ್ವಾತಂತ್ರ್ಯ ಹೋರಾಟವಾಗಿದೆ. ಇದನ್ನು ಕೊಡಗು ಕೆನರಾ ಬಂಡಾಯ, ಕಲ್ಯಾಣಪ್ಪನ ಕಾಟಕಾಯಿ, ಅಮರ ಸುಳ್ಯದ ರೈತರ ದಂಗೆ ಎಂದು ಸಹ ಕರೆಯುತ್ತಾರೆ. ಕ್ರಿಸ್ತ ಶಕ 1857ರಲ್ಲಿ ಸ್ವಾತಂತ್ರ್ಯ ಹೋರಾಟವನ್ನ ಬ್ರಿಟಿಷ್ ಆಡಳಿತ ಸಿಪಾಯಿ ದಂಗೆ ಎಂದು ಪ್ರತಿಬಿಂಬಿಸಿದರೂ ಭಾರತೀಯರು ಬ್ರಿಟಿಷರ ವಿರುದ್ಧ ನಡೆಸಿದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮವೆಂದು ಚರಿತ್ರೆಯಲ್ಲಿ ದಾಖಲಾಗಿದೆ. ಆದರೆ ಇದಕ್ಕಿಂತ 20 ವರ್ಷಗಳ ಪೂರ್ವದಲ್ಲಿಯೇ ಹಿಂದೊಮ್ಮೆ ಕೊಡಗಿನ ಅವಿಭಾಜ್ಯ ಅಂಗವಾಗಿದ್ದ ಸುಳ್ಯದ ಪಕ್ಕದ ಕುಗ್ರಾಮವಾಗಿದ್ದ ಉಬ್ಬರಡ್ಕದ ಮಿತ್ತೂರು ಗ್ರಾಮದಲ್ಲಿ ಆರಂಭವಾಗಿ ಪೂರ್ತಿ ಮೇಲಿನ ಹಾಗೂ ಕೆಳಗಿನ ಕೊಡಗು ಮತ್ತು ಪೂರ್ತಿ ದಕ್ಷಿಣ ಕನ್ನಡಕ್ಕೆ ಹರಡಿ ಬ್ರಿಟಿಷರಿಗೆ ಸೆಡ್ಡು ಹೊಡೆದ ರೈತಾಪಿ ಸಮೂಹದ ಹೋರಾಟವು ಇಂದು ಅಮರ ಸುಳ್ಯ ಹೋರಾಟವೆಂದು ದಾಖಲಾಗಿದೆ. 1834ರ ಸುಮಾರಿಗೆ ಅತ್ತ ಕೊಡಗಿನಲ್ಲಿ ಆಡಳಿತ ನಡೆಸುತ್ತಿದ್ದ ಚಿಕ್ಕ ವೀರ ರಾಜೇಂದ್ರನನ್ನ ಬ್ರಿಟಿಷರು ಪಟ್ಟದಿಂದ ಕೆಳಗಿಳಿಸಿ ಅಲ್ಲಿನ ಸಾಮ್ರಾಜ್ಯವನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಂಡರು. ಅಲ್ಲದೆ ಪಂಜ ಸೀಮೆಗೆ ಒಳಪಟ್ಟಿದ್ದ ಪುತ್ತೂರು ಸುಳ್ಯವನ್ನ ಕೊಡಗಿನಿಂದ ಬೇರ್ಪಡಿಸಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಸೇರಿಸಿದರು. ಕೊಡಗಿನ ಜೊತೆ ಅವಿನಾಭಾವ ಸಂಬಂಧ ಹೊಂದಿದ್ದ ಪ್ರದೇಶವನ್ನ ಬ್ರಿಟಿಷರು ವಿಭಜಿಸಿದ್ದಲ್ಲದೆ ಹೆಚ್ಚುವರಿಯಾಗಿ ಕಂದಾಯವನ್ನ ಹೇರಿದ್ದು ಜನರನ್ನ ರೊಚ್ಚಿಗೆಬ್ಬಿಸಿತ್ತು. ಇತ್ತ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಜೇಶ್ವರ, ಕುಂಬಳೆ, ಹೊಸದುರ್ಗ, ಬಂಟ್ವಾಳ, ಉಡುಪಿ, ಫರಂಗಿಪೇಟೆ, ಮಂಗಳೂರು, ಬ್ರಹ್ಮಾವರ, ಕುಂದಾಪುರ ಹೀಗೆ ಇಷ್ಟು ಭಾಗವನ್ನ ಸೌತ್ ಕೆನರಾ ಎಂದು ಬ್ರಿಟಿಷರು ಗುರುತಿಸಿದ್ದರು. ಟಿಪ್ಪು ಮರಣಾನಂತರ ಈ ಭಾಗದಲ್ಲಿ ಪ್ರಭುತ್ವ ಸ್ಥಾಪಿಸಿದ ಬ್ರಿಟಿಷರು ಸುಳ್ಯ ಕೊಡಗನ್ನ ಆಕ್ರಮಿಸಿಕೊಂಡರು. ಹಾಗಿದ್ರೆ ಅಮರ ಸುಳ್ಯ ಹೋರಾಟಕ್ಕೆ ಕಾರಣಗಳೇನು ಗೊತ್ತಾ? ದಕ್ಷಿಣ ಕನ್ನಡದ ಸುಳ್ಯ ಪುತ್ತೂರುಗಳು ಕೆನರಾ ಪ್ರಾಂತ್ಯವಾಗುವವರೆಗೆ ರಾಜನಿಗೆ ವಸ್ತುಗಳ ರೂಪದಲ್ಲಿ ಕಂದಾಯ ಕಟ್ಟುವ ಪದ್ಧತಿ ಇತ್ತು. ಇದನ್ನ ಬದಿಗೊತ್ತಿ ಬ್ರಿಟಿಷರು ದಕ್ಷಿಣ ಕನ್ನಡ ಮತ್ತು ಕೊಡಗಿನಲ್ಲಿ ಹಣದ ರೂಪದಲ್ಲಿ ಕಂದಾಯ ಕಟ್ಟುವಂತೆ ಜನರ ಮೇಲೆ ನಿಯಮ ಹೇರಿದ್ದು ಹೈರಾಣು ಮಾಡಿತ್ತು. ತಮ್ಮನ್ನ ವಿದೇಶಿಯರು ಬಂದು ಆಳುತ್ತಿದ್ದಾರೆ, ಕಂದಾಯದ ನೆಪದಲ್ಲಿ ಹಣದ ರೂಪದಲ್ಲಿ ತಮ್ಮ ಬೆವರಿನಿಂದ ಗಳಿಸಿದ ಸಂಪತ್ತನ್ನ ಹೀರುತ್ತಿದ್ದಾರೆ ಎನ್ನುವುದು ಜನರಿಗೆ ಮನದಟ್ಟು ಆಗತೊಡಗಿತ್ತು. ಬೆಳೆ ಕೊಯ್ಲಿಗೆ ಬಂದ ಕೂಡಲೇ ಅದರ ಬಹುಪಾಲನ್ನ ಕಡಿಮೆ ಬೆಲೆಗೆ ದಲ್ಲಾಳಿಗಳಿಗೆ ಮಾರಾಟ ಮಾಡಿ ಹಣವನ್ನ ಕಂದಾಯ ರೂಪದಲ್ಲಿ ಕಟ್ಟುತ್ತಿದ್ದ ಸ್ಥಿತಿ ಜನರಲ್ಲಿ ಒಂದೆಡೆ ಹಸಿವು, ಮತ್ತೊಂದೆಡೆ ಆಡಳಿತದ ವಿರುದ್ಧ ದಂಗೆ ಏಳಲು ಪ್ರಮುಖ ಪ್ರೇರಣೆಯಾಗಿತ್ತು. ರೈತರೇ ಸೈನಿಕರಾದರು. 1837ರ ಏಪ್ರಿಲ್ 5ರಂದು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಯುದ್ಧ ಸಾರುವ ಬಗ್ಗೆ ಪ್ರಭಾವಿ ಮುಖಂಡ ಕೆದಂಬಾಡಿ ರಾಮಯ್ಯಗೌಡ ತನ್ನ ವಿಶ್ವಾಸಾರ್ಹ ನಾಯಕರೊಂದಿಗೆ ಸಮಾಲೋಚಿಸಿ ನಿರ್ಧಾರಕ್ಕೆ ಬಂದಿದ್ದರು. ಬಲಿಷ್ಠ ವೈರಿಯನ್ನ ಎದುರಿಸಲು ಆ ಕಾಲದಲ್ಲಿ ಚಾಲ್ತಿಯಲ್ಲಿದ್ದ ಗೆರಿಲ್ಲಾ ರೀತಿಯ ತಂತ್ರಗಾರಿಕೆ ರೂಪಿಸಿದರು. ಇದಕ್ಕಾಗಿ ದುರ್ಗಮವಾದ ಪೂಮಲೆ ಬೆಟ್ಟವನ್ನ ಸೂಕ್ತವಾಗಿ ಬಳಸಿಕೊಂಡು ಸಾಧಾರಣ ರೈತಾಪಿ ಜನರನ್ನ ಸೈನಿಕರನ್ನಾಗಿ ತರಬೇತಿಯೂಗೊಳಿಸುತ್ತಿದ್ದರು. ಒಂದು ಅಂದಾಜಿನ ಪ್ರಕಾರ ಸುಮಾರು 2000ದಷ್ಟು ಸೈನಿಕರು ಸುಳ್ಯದ ಸಮೀಪದ ಉಬ್ಬರಡ್ಕದ ಮಿತ್ತೂರಿನ ಮದುವೆಗೆದ್ದೆ ಎಂಬಲ್ಲಿ ಮಾರ್ಚ್ 3ರಂದು ಸೇರಿದ್ದರಂತೆ. ಮಾರ್ಚ್ 30ರಂದು ಕೆದಂಬಾಡಿ ರಾಮಯ್ಯಗೌಡರ ಮುಂದಾಳತ್ವದಲ್ಲಿ ಬೆಳ್ಳಾರಿಯಲ್ಲಿ 2000 ಸಶಸ್ತ್ರ ರೈತರು ಖಜಾನೆಯನ್ನ ವಶಪಡಿಸಿಕೊಳ್ಳುತ್ತಾರೆ. ಅದೇ ದಿನ ಒಂದು ತಂಡ ಕಾಸರಗೋಡು ಕಡೆಗೆ, ಮತ್ತೊಂದು ತಂಡ ಪುತ್ತೂರು ಕಡೆಗೆ, ಮಗದೊಂದು ತಂಡ ಮಡಿಕೇರಿ ಕಡೆಗೆ ಮುಂದುವರಿಯುತ್ತದೆ. ದಾರಿಯಲ್ಲಿ ಸಿಕ್ಕಿದ್ದ ಎಲ್ಲಾ ಸರ್ಕಾರಿ ಕಚೇರಿಗಳನ್ನ, ಖಜಾನೆಗಳನ್ನ ಸ್ವಾಧೀನಪಡಿಸಿಕೊಳ್ಳುತ್ತಾ, ವಿರೋಧಿಸಿದವರನ್ನ ಸೆರೆ ಹಿಡಿಯುತ್ತಾ, ತಮ್ಮ ಕಡೆಯ ಅಧಿಕಾರಿಗಳನ್ನ ನೇಮಿಸುತ್ತಾ ಮುಂದುವರಿಯುತ್ತಾರೆ. ಕಾಸರಗೋಡು, ಕುಂಬ್ಳೆ, ಮಂಜೇಶ್ವರದ ಮೂಲಕ ತೆರಳಿದ್ದ ರೈತರು ಕೊನೆಯದಾಗಿ ಮಂಗಳೂರನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಂಡು ಸುಮಾರು 2 ವಾರಗಳ ಕಾಲ ಅವಿಭಜಿತ ಜಿಲ್ಲೆಯನ್ನ ತಮ್ಮ ಸುಪರ್ದಿಯಲ್ಲಿಟ್ಟುಕೊಂಡು ಕಾಸರಗೋಡು, ಕುಂಬ್ಳೆ, ಮಂಜೇಶ್ವರ ಮೂಲಕ ತೆರಳಿದ್ದ ರೈತರು ಕೊನೆಯದಾಗಿ ಮಂಗಳೂರನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಂಡು ಸುಮಾರು 2 ವಾರಗಳ ಕಾಲ ಅವಿಭಜಿತ ಜಿಲ್ಲೆಯನ್ನ ತಮ್ಮ ಸುಪರ್ದಿಯಲ್ಲಿಟ್ಟುಕೊಳ್ಳುವಲ್ಲಿ ಯಶಸ್ವಿಯಾಗುತ್ತಾರೆ. ಅವಮಾನಕ್ಕೊಳಗಾದ ಬ್ರಿಟಿಷರು ಮುಂಬೈನಿಂದ ದೊಡ್ಡ ಸೈನ್ಯ ತರಿಸಿ ರೈತರನ್ನ ಸೋಲಿಸುತ್ತಾರೆ. ಅಮರ ಕ್ರಾಂತಿ ಹೋರಾಟದ ಕುರುಹಾಗಿ ಖಜಾನೆ ಮತ್ತು ಬಂಗಲೆ ಈಗಲೂ ಬೆಳ್ಳಾರೆಯಲ್ಲಿದೆ. ಸ್ವಾತಂತ್ರ್ಯ ಹೋರಾಟಗಾರ ಕೆದಂಬಾಡಿ ರಾಮಗೌಡರು ಬ್ರಿಟಿಷರ ಧ್ವಜವನ್ನ ಏಪ್ರಿಲ್ 5, 1837ರಂದು ಮಂಗಳೂರಿನ ಬಾವುಟಗುಡ್ಡೆ ಎಂಬ ಪ್ರದೇಶದಲ್ಲಿ ಯಶಸ್ವಿಯಾಗಿ ನೆಲಕ್ಕೆ ಎಳೆಯುತ್ತಾರೆ. ಅದಾದ ನಂತರ ಈ ಸ್ವಾತಂತ್ರ್ಯ ಹೋರಾಟಗಾರರ ದಂಡು 13 ದಿನಗಳ ಕಾಲ ಬ್ರಿಟಿಷರನ್ನ ಓಡಿಸಿ ಇಲ್ಲಿ ಭಾರತೀಯ ಜನಪರ ಆಡಳಿತವನ್ನ ಕೂಡ ನಡೆಸಿರುತ್ತಾರೆ. ಇದಕ್ಕೆ ಸಿಕ್ಕಿದ ಶಿಕ್ಷೆ ಏನೆಂದರೆ ಕೆದಂಬಾಡಿ ರಾಮಗೌಡರನ್ನ ಸಿಂಗಾಪುರಕ್ಕೆ ಗಡಿಪಾರು ಮಾಡಲಾಯಿತು. ಹೋರಾಟದಲ್ಲಿ ಬೀರಣ್ಣರೈ ಅವರನ್ನ ಬೆಂಬಲಿಗರ ಸಮೇತ ನೇತ್ರಾವತಿ ನದಿಯಲ್ಲಿಯೇ ಫಿರಂಗಿಯ ಮೂಲಕ ಗುಂಡು ಹಾರಿಸಿ ಮುಳುಗಿಸಿಬಿಟ್ಟರು. 1837ರ ಇಸವಿಯಲ್ಲಿ ನಡೆದ ಅಮರ ಸುಳ್ಯ ಸ್ವಾತಂತ್ರ್ಯ ಹೋರಾಟವನ್ನ ಸ್ವಾತಂತ್ರ್ಯ ಹೋರಾಟವೆಂದು ಹೇಗೆ ಹೇಳಬಹುದು ಎಂದರೆ, ಒಂದನೆಯದು ಕಾಟನ್ ಎಂಬ ಆಂಗ್ಲನೊಬ್ಬ ತಯಾರಿಸಿದ ರಿಪೋರ್ಟ್ನಲ್ಲಿ, ಹಾಗೆಯೇ ಅವನು ತಯಾರಿಸಿದ ರಿಪೋರ್ಟ್ ಬಗ್ಗೆ ಆಗಿನ ಮೈಸೂರಿನ ಲೆಫ್ಟಿನೆಂಟ್ ಜನರಲ್ ಮಾರ್ಕ್ ಕಬ್ಬನ್ ಅಭಿಪ್ರಾಯ ಹೀಗಿದೆ: Their design was to overthrow British authority. Lieutenant General Sir Mark Cubbon, British Commissioner of Mysore State, 1834. ಎರಡನೇದು, ಸುಳ್ಯದ ಸ್ಥಳೀಯ ಭಾಷೆಯಾದ ಅರೆಭಾಷೆಯಲ್ಲಿ ತುಳುನಾಡು ಹಾಗೂ ವಿಶಾಲ ಕೊಡಗು ಸಂಸ್ಥಾನದಿಂದ ಪ್ರಭಾವಿತವಾದ ಒಂದು ಹಿರಿಯರು ಆಗಾಗ ದಂಡಿನ ಬಗ್ಗೆ ನೆನಪಿಸಿಕೊಳ್ಳುತ್ತಾ ದಂಡಿಗೆ ಸಂಬಂಧಪಟ್ಟ ಕೆಲವು ಜಾಗಗಳು, ಆಯುಧಗಳು ಇಂದಿಗೂ ನೋಡಲು ಸಿಗುವುದು. ಹಾಗೆ ಅರೆಭಾಷೆಯಲ್ಲಿರುವ ಒಂದು ಹಳೆ ಹೇಳಿಕೆ ಅದು ಏನೆಂದರೆ, ಅಂದ್ ದಂಡಗ ಹೋದವ ಮನೆಗೆ ಬಾತ್ಲೆ. ಇದು ಬ್ರಿಟಿಷರ ಲಿಖಿತ ದಾಖಲೆಗಳು ಮತ್ತು ಹಿರಿಯರ ಮೌಖಿಕ ದಾಖಲೆಗಳು. 1834ರವರೆಗೆ ವಿಶಾಲ ಕೊಡಗು ಸಂಸ್ಥಾನವನ್ನ ಹಾಲೇರಿ ರಾಜಮನೆತನದ ರಾಜವಂಶಸ್ಥರು ಆಳಿದ್ದು. ಹಾಗೆಯೇ ಪುತ್ತೂರು ಸುಳ್ಯದ ಜನರಿಗೂ ಮತ್ತು ಕೊಡಗಿನ ಜನರಿಗೂ ಸಾಮಾಜಿಕ ಮತ್ತು ಸಾಂಪ್ರದಾಯಿಕ ಸಂಬಂಧವಿತ್ತು ಎಂಬುದು ದಾಖಲಿತ ಸತ್ಯಗಳು. ಬ್ರಿಟಿಷರ ದೀರ್ಘಕಾಲದ ದ್ವೇಷ ಮಾತ್ರವಲ್ಲದೆ ಸ್ವಾತಂತ್ರ್ಯ ಸಿಕ್ಕ ನಂತರದಲ್ಲಿ ಭಾರತದ ಸ್ವಯಂ ಘೋಷಿತ ಇತಿಹಾಸಕಾರರು ಐತಿಹಾಸಿಕ ಘಟನೆಯನ್ನ ಕೇವಲ ಒಂದು ನಿರ್ದಿಷ್ಟ ರಾಜಕೀಯ ಚಿಂತನೆಗೆ ತಕ್ಕಂತೆ ಬರೆದದ್ದು ವಿಶಿಷ್ಟತೆಯ ಹೆಸರಿನಲ್ಲಿ ಮತ್ತಷ್ಟು ತೀವ್ರವಾದ ವಾದಗಳಿಗೆ ಕಾರಣವಾಗಿದೆ. ಅದು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಸಮರ್ಥಿಸಿದ ಮೌಲ್ಯಗಳಿಗೆ ವಿರುದ್ಧವಾಗಿದೆ. ಈ ಘಟನೆ ನಡೆದು 183 ವರ್ಷಗಳು ಕಳೆದರೂ ಸುಳ್ಯ ಪ್ರದೇಶದ ಬಹುತೇಕ ಭಾಗಗಳು ಇನ್ನೂ ಕೂಡ ಹೆಚ್ಚಿನ ಅಭಿವೃದ್ಧಿ ಮತ್ತು ಪ್ರಗತಿಯ ಆವರಣದ ಹೊರಗೆಯೇ ಉಳಿದಿದೆ. ಇಂತಹ ಐತಿಹಾಸಿಕ ಘಟನೆಯ ನೆನಪಿಗಾಗಿ ಸುಳ್ಯದ ಸಾರ್ವಜನಿಕ ವಲಯದಲ್ಲಿ ಸ್ಮರಣೀಯ ಎಂಬುದು ಏನೂ ಇಲ್ಲದೆ ಇರುವುದು ಗಂಭೀರವಾಗಿ ಉಲ್ಲೇಖವಾಗಬೇಕಾದ ವಿಷಯವಾಗಿದೆ.